ನಮ್ಮ ನಡೆ ಸತ್ಯದ ಕಡೆ. Eighty five news box Kannada.
ನಿಮ್ಗೆ ಜಿಲ್ಲಾಧಿಕಾರಿಗಳು ಏನು ಹೇಳಿದರು?
ಬಂದಿದ್ದೆವು. ಅಲ್ಲಿ ಮೊರಬ ಗ್ರಾಮದಾಗ ಇವತ್ತು ಮೀಟರ್ ಬಡ್ಡಿ ಹಾವಳಿ ಹೆಚ್ಚಾಗೈತಿ. ಅಲ್ಲಿ ಈಗಾಗಲೇ ಕಂಪ್ಲೇಂಟ್ ಕೊಟ್ಟನು ಪೊಲೀಸ್ ಇಲಾಖೆಯವರು ಸ್ಪಂದಿಸುತ್ತಿಲ್ಲ. ಆ ಕಂಪ್ಲೇಂಟ್ ಕೊಟ್ರೆ ಅವರು ಮೀಟರ್ ಬಡ್ಡಿ ಯಾರು ಆಡ್ತಾರಲ್ಲ ಅವ್ರ ಹೆಸರ್ಲೇನು ಕಂಪ್ಲೇಂಟ್ ಮಾಡೈತಿ. ಈಗ ಇವರು ಈಗಾಗಲೇ ಕಂಪ್ಲೇಂಟ್ ಮಾಡಿದಾರೆ. ಆಯ್ತಾ, ನಾನು ನನ್ನ ಹೆಂಡತಿ ನಮಗೆ ಗೊತ್ತಿಲ್ದನ ಒಂದು ಲಕ್ಷ ರೂಪಾಯಿ ತೊಗೊಂಡ ಸುಮಾರು ನಾಲ್ಕು ಲಕ್ಷ ರೂಪಾಯಿ ವಾರಕ್ಕೆ ಹದಿನಾರು ಸಾವಿರ ಅಂತ ಕೊಟ್ಟಿದ್ದಾಳೆ. ಕೊಟ್ಟರು ಕೂಡ ಅವಳನ್ನ ನಿನಗಿಲ್ಲ, ನೀನು ನನಗೆ ಚೆಕ್ ಕೊಟ್ಟಿದ್ದಿ, ನಿನ್ನ ಇನ್ನೂ ನಿನ್ನ ಬಿಡಂಗಿಲ್ಲ ಅಂತೇಳಿ ಹೆದರ್ಸನ. ಇವತ್ತು ಘಟಪ್ರಭಾ ದವಾಖಾನೆ ಒಳಗೆ ಮೂರು ದಿವಸದಿಂದ ದವಾಖಾನೆ ಒಳಗೆ ಅಡ್ಮಿಟ್ ಮಾಡಿದೆವು. ಅದೇ ರೀತಿ ಇನ್ನೊಂದು ಇಬ್ಬರು ಮಂದಿ, ಮಾದೇವಿ ಪದ್ಮಣ್ಣ ಕಾಂಬ್ಳೆ ಅಂತೇಳಿ, ಅವಳು ಕೂಡ ನಿನ್ನೆ ನಮ್ಮ ತಂಗಿಗಳ ಮೇಲೆ ಬಂದ ದಬ್ಬಾಳಿಕೆ ಮಾಡಿದಾಳೆ. ಇದು ಮೊರಬದಲ್ಲಿ ನಾ ಇಬ್ಬರು ಅಷ್ಟೇ ಅಲ್ಲ, ಇನ್ನೂ ಭಾಳಷ್ಟು ಜನ ಮೀಟರ್ ಬಡ್ಡಿ ವಾರಕ್ಕೆ ಹತ್ತು ರೂಪಾಯಿ ಅಂತೆ ಭಾಳಷ್ಟು ಜನ ಬಡ್ಡಿ ಆಡತ್ತಾರ. ಅದರ ಕಡೆ ಪೊಲೀಸ್ ಇಲಾಖೆಯವರು ಗಮನ ಹರಿಸಬೇಕಂತೇಳಿ ಡಿ ವೈ ಎಸ್ ಪಿ ಸಾಹೇಬರಿಗೆ ನಾವು ಮನವಿ ಕೊಟ್ಟಿದ್ದೆವು ಮತ್ತು ಕಂಪ್ಲೇಂಟ್ ಮಾಡಂತೇಳಿ ಅವ್ರಿಗೆ ಹೇಳಿದೆವು. ಇನ್ನು ಅದರ ನಂತರ ಮೊರಬದಾಗ ನಮ್ಮ ಸಮಾಜಕ್ಕೆ ಸ್ಮಶಾನ ಭೂಮಿ ಇಲ್ಲ, ಅದನ್ನು ಕೂಡ ತಹಶೀಲ್ದಾರ ಎ ಸಿ ಸಾಹೇಬರು ತಹಶೀಲ್ದಾರ ಅವರಿಗೆ ಹೇಳಿದಾರೆ. ಇನ್ನು ಸುಮಾರು ನಲವತ್ತು ವರ್ಷದಿಂದ ಗಾರನದಾಗ ಊರಾಗ ಒಂದನೇ ಸರ್ವೆ ನಂಬರ್ದಾಗ ಸುಮಾರು ನಲವತ್ತು ವರ್ಷಗಳಿಂದ ಮನೆ ಕಟ್ಕೊಂಡು ಅದಾರ. ಅವ್ರಿಗೆ ಹಕ್ಕು ಪತ್ರನ ಕೊಟ್ಟಿಲ್ಲ ಮತ್ತು ಈ ಸ್ವತ್ತು ಉತ್ತಾರನೂ ಕೊಟ್ಟಿಲ್ಲ. ಸರ್ಕಾರದ ಮನೆಗಳನ್ನು ಆಗ್ಯದಾವ. ಆದ್ರೆ ಅವ್ರಿಗೆ ಈಗ ಇಲ್ಲ ಪಿ ಡಿ ಒದವ್ರು ಏನು ಹೇಳ್ತಾರೋ, ನಿಮಗೆ ಗಾಯರಣದೊಳಗೆ ಯಾವ ಸೌಲಭ್ಯ ಸಿಗಂಗಿಲ್ಲ ಅಂತ ಹೇಳ್ತಾರೆ. ಅದಕ್ಕಾಗಿ ಅಲ್ಲಿ ಈ ಸ್ವತ್ತು ಎಲ್ ಒನ್ ಎ ಕೊಡುವಂಥ ವ್ಯವಸ್ಥೆ ಆಗಬೇಕು.
ಈಗ ಯಾವ ಅರ್ಜಿಗಳನ್ನು ಕೊಟ್ರಿ? ಆ ಮೂರು ಅರ್ಜಿಗಳಿಗೆ ಏನಪ್ಪಾ ಅಂದ್ರೆ ಜಿಲ್ಲಾಧಿಕಾರಿಗಳು ಏನು ಉತ್ತರ ಕೊಟ್ಟರು?
ಜಿಲ್ಲಾ ಅಧಿಕಾರಿಗಳು ನಮಗೆ ಸ್ಪಂದನೆ ಕೊಡಲಿಲ್ಲ. ಎ ಸಿ ಸಾಹೇಬರು ಮತ್ತು ತ ಜಮಾದಾರ್ ಸರ್ ಇಲ್ಲ ನಾವು ನಿಮಗೆ ವ್ಯವಸ್ಥೆ ಮಾಡ್ತೇವೆ ಅಂತ ಹೇಳ್ತಾರೋ. ಡಿ ಎಸ್ ಪಿ ಸಾಹೇಬರು ಅಂದರು ಇಲ್ಲ ನೀವು ಹೆಸರು ಕೊಡ್ರಿ, ಆಮೇಲೆ ನಾವು ಅಲ್ಲಿ ವಿಚಾರಣೆ ಮಾಡ್ತೇವೆ ಅಂತ ಹೇಳ್ರು. ಆದ್ರೆ ಏನಾಗತ್ತಿ, ಮೀಟರ್ ಬಡ್ಡಿ ಭಾಳಷ್ಟು ಜನ ಆಡತ್ತಾರ. ಅಲ್ಲಿ ನಮ್ಮಲ್ಲಿ ಒಂದು ದೊಡ್ಡ ಕಾರ್ಯಕ್ರಮ ಆಗಬೇಕು ಈ ಬಡ್ಡಿ ಹಾವಳಿಯನ್ನು ತಪ್ಪಿಸ್ಬೇಕಾದ್ರೆ. ಯಾಕಂದ್ರೆ ಜನರಲ್ ಅವೇರ್ನೆಸ್ ಮೂಡಿಸ್ಬೇಕಾಗೈತಿ. ಈ ಬ ಈ ಸಂಘದವರು ಏನ ಬರ್ತಾರಲ್ಲ, ವಾರದ ಸಂಘದವ್ರ ಒಂದು ಮನೆ ಮುಂದೆ ಬಂದು ಕೂತ್ರಂದ್ರ ಮಹಿಳೆಯರು ಅನ್ಸ್ತಾರ, ಇಲ್ಲಪ್ಪ ನಮ್ಮ ಕಡೆ ರಾಕಿಲ್ಲ ಅಂದ ಕೂಡಲೇ ಅವ್ರು ಬೇರೆದವ್ರ ಕಡೆಗೆ ಹೋದ್ರಂದ್ರ, ಇಲ್ಲ ನೋಡು ನಾ ಇವತ್ತು ಸಾವಿರ ರೂಪಾಯಿ ಕೊಡ್ತೇವೆ, ನಾಳೆ ಹನ್ನೊಂದು ನೂರು ರೂಪಾಯಿ ಕೊಡ್ಬೇಕು ನೋಡು, ಇಲ್ಲ ವಾರಕ್ಕೆ ಹತ್ತು ರೂಪಾಯಿ ಬಡ್ಡಿ ಹಂಗೆ ಕೊಡ್ಬೇಕು ನೋಡು. ಹಿಂಗಾಗಿ ಮಹಿಳೆಯರು ಈ ವಾರದ ಬಡ್ಡಿ ಇದನ್ನು ವಾರ ಸಂಘದವ್ರು ಬಂದಾರಲ್ಲ ಎಲ್ಲ ತೆಗ್ದಾರ. ಅವಾಗ ಇವ್ರು ವಾರ ಸಂಘದವ್ರು ಏನು ಮಾಡ್ತಾರೋ, ಏ ಇಲ್ಲಮ್ಮ ನಮಗೆ ಇನ್ನೊಂದು ಮೆಂಬರ್ ಮಾಡಿಸ್ಕೊಡು, ನಿನಗೆ ಹೆಲ್ಪ್ ಮಾಡ್ತೀನಿ ಅಂತ ಹೇಳ್ತಾರೆ. ಅವ್ರು ಮತ್ತೊಬ್ಬರನ್ನ ಮೆಂಬರ್ ಮಾಡಿಸ್ಕೊಡ್ತಾರೆ. ಹಿಂಗಾಗಿ ಊರಾಗ ಹತ್ತು ಹದಿನೈದು ಸಂಘ ಆಗ್ಯಾವ. ಇವ್ರು ದುಡಿಯೋದು ಕಡಿಮೆ, ಸಂಘಕ್ಕೆ ಕಟ್ಟೋದು ರೊಕ್ಕ ಹೆಚ್ಚಾಗೈತಿ. ಈ ದೊಡ್ಡ ಈ ಸಂಘಗಳಿಗೆ ರೊಕ್ಕ ತುಂಬಕ್ಕೆ ಆಗೋಲಾಗಣ ಅವ್ರೇನು ಮಾಡ್ತಾರೋ, ಬೇರೆಯವ್ರ ಕಡೆ ಹೋಗಿ ರೊಕ್ಕ ಇಸ್ಕೊಳಕ್ ಹೋಗೋಣ ಅವ್ರೇನು ಮಾಡ್ತಾರೋ, ಇಲ್ಲ ನೀ ಹತ್ತು ರೂಪಾಯಿ ಬಡ್ಡಿ ಹಂಗೆ ತಗೋ.
ತಮ್ಮ ಹೆಸರೇನ್ರಿ?
ನಂದು ರಾಜು ಮಾರುತಿ ಅಸುದಿ ಮೊರಬ್.